ಅದ್ರ ಕೆಳಗೆ ಐತಂತೆ.
ಅಪ್ಪ ನಿಧಾನ ತಿನ್ನಿ.
ನಿಧಾನ ನಿಧಾನ ಎಲ್ಲ ಸುತ್ತ ಹಾಕ್ಕೊಳ್ಳಿ.
ಏನಿಲ್ವೇ?
ನಮಸ್ಕಾರ ಎಲ್ರಿಗೂ, ಸೌಹರಿ ವ್ಲಾಗ್ಸ್ ಕನ್ನಡಗೆ ಎಲ್ಲರಿಗೂ ಸ್ವಾಗತ.
ಸೋದೆ ಸುಡ್ತೀನಿ.
ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವತ್ತು ನಮ್ಮ ನಾದಿನಿ ಮನೆಗೆ ಹೋಗಿದ್ವಿ, ಆಶಾ ಮನೆಗೆ. ಅವತ್ತು ಅವರ 10th year anniversary celebration ಇತ್ತು. ಈ ಥರ ಅವರು ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಹಿರಿಯರಿಗೆ ಅಂತ ಹೇಳಿ ಎಡೆ ಇಡ್ತಾರೆ. ನಾವು ಏನೇನೆಲ್ಲ ಮನೆಯಲ್ಲಿ ಐಟಮ್ಸ್ ಮಾಡಿರ್ತೀವಿ ಎಲ್ಲನೂ ಕೂಡ ಈ ಥರ ಇಟ್ಟು ಪೂಜೆ ಮಾಡ್ತಾರೆ. ಇವರಂತ ಅಲ್ಲ, ಮಲೆನಾಡು ಸೈಡಲ್ಲಿರ್ಬೋದು, ನನ್ನ ತಂಗಿ ಮನೆ ಸೈಡವರು, ಚಿಕ್ಕಮಂಗ್ಳೂರವರೆಲ್ಲ ಆಲ್ಮೋಸ್ಟ್ ನಾನು ಇವ್ರದ್ದು ಮದುವೆ ಆದಮೇಲೆ ನಾನು ಈ ಪದ್ಧತಿನ ನೋಡಿರೋದು. ನಾವು ಈ ಥರ ಏನೂ ಮಾಡೋದಿಲ್ಲ, ನಾರ್ಮಲಾಗಿ ಪೂಜೆ ಮಾಡ್ಕೋತೀವಿ. ಬಟ್ ಇವ್ರ ಸೈಡು ಈ ಥರ ಪ್ರತಿ ಹಬ್ಬಕ್ಕೂ ಪೂಜೆ ಮಾಡ್ತಾರೆ. ಆ್ಯಂಡ್ ಎಲ್ಲರಿಗೂ ಕೂಡ ಊಟ ಕೂಡ ಆಯಿತು ಅವತ್ತು. ಊಟ ಆಗಿ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ತೊಗೊಂಡ್ವಿ. ಗಣೇಶ ಹಬ್ಬದ ದಿನವೇ ಅವ್ರದ್ದು 10th year anniversary ಇತ್ತು. ಹಾಗಾಗಿ ಒಂದು ಪುಟ್ಟದಾಗಿ ಒಂದು ಸೆಲೆಬ್ರೇಷನ್ ಇತ್ತು. ಪೀಪಾಯ್ ಅಂತ ಹೇಳಿ ಇದು ಒಂದು ಪಬ್ಬು. ನಾವು ಮಾಲಫೇಶಿಯ ಹತ್ರ, ಇವ್ರದ್ದು ಮನೆ ಬಂದು ಸಾಕಾರ ನಗರದಲ್ಲಿರೋದು. ಅಲ್ಲಿ ಒಂದು ಪೀಪಾಯ್ ಅಂತ ಹೇಳಿ ಪಬ್ಬು ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿ ಒಂದು ಪುಟ್ಟದಾಗಿ ಒಂದು ಪಾರ್ಟಿನ ಅರೇಂಜ್ ಮಾಡಿದರು 10th year anniversary ಸೆಲೆಬ್ರೇಷನಿಗೋಸ್ಕರ. ಅವತ್ತು ಹಬ್ಬ ಬೇರೆ ಆಗಿದ್ರಿಂದ ತುಂಬ ಜನನ ಕೂಡ ಇನ್ವೈಟ್ ಮಾಡಿರಲಿಲ್ಲ. ಇಲ್ಲಾಂದರೆ 10th year anniversary ಆಗಿರೋದ್ರಿಂದ ಎಲ್ಲರೂ ಬಂದು ಇವಾಗ ರೀಚ್ ಆಗಿದ್ವಿ. ಇದ್ರ ಹೆಸರು ಬಂದು ಪೀಪಾಯ್ ಅಂತ ಹೇಳಿ, ಹೊಸದಾಗಿ ಡಿಫ್ರೆಂಟಾಗಿದೆ ನೇಮ್ ಕೂಡ, ಪೀಪಾಯ್ ಅಂತ ಹೇಳಿ. ಹೋದ ತಕ್ಷಣವೇ ಆ್ಯಂಬಿಯನ್ಸು ಕೂಡ ತುಂಬ ಚೆನ್ನಾಗಿದೆ. ಹೊರಗಡೆಯಿಂದ ನಿಮಗೆ ಅದು ಪಬ್ ಅಂತ ಅನಿಸೋದೇ ಇಲ್ಲ. ನಾವು ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿದೆ ಆ್ಯಂಬಿಯನ್ಸ್ ಅಂತ. ನಿಮಗೆ ತುಂಬ ಫೋಟೋ ಹುಚ್ಚು ಯಾರಿಗಾರು ಇದ್ದರೆ, ಫೋಟೋ ತೆಗೆಸ್ಕೋಬೇಕು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಂತ ಹೇಳಿದರೆ ಇಲ್ಲಿಗೆ ಖಂಡಿತ ಒಂದು ಸತಿ ವಿಸಿಟ್ ಮಾಡಿ. ಯಾಕೆ ಅಂದರೆ ಕಂಪ್ಲೀಟಾಗಿ ಅವರು ರೆಡಿ ಮಾಡಿರೋದೇ ಆಲ್ಮೋಸ್ಟು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತಲೇ ಅಷ್ಟು ಚೆನ್ನಾಗಿದೆ ಆ್ಯಂಬಿಯನ್ಸ್ ಅಂತ ಹೇಳಿ. ಹೋದ ತಕ್ಷಣ ನಮಗೆ ಆ್ಯಂಬಿಯನ್ಸು ಕೂಡ ತುಂಬ ಇಷ್ಟ ಆಯಿತು. ಹೋದ ತಕ್ಷಣ ಕೇಕ್ ಕೂಡ ತೊಗೊಂಡು ಹೋಗಿದ್ವಿ. ಕೇಕ್ನ ಫಸ್ಟ್ ಕಟ್ ಮಾಡಿ ನೆಕ್ಸ್ಟ್ ಊಟ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಕೇಕ್ ಕಟ್ ಮಾಡೋದಕ್ಕೆ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ನಾವೆಲ್ಲ ಹಾಗೆ ತಾನೇ, ಅಲ್ಲಿ ಆ್ಯಂಬಿಯನ್ಸ್ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ಸೆಕೆಂಡ್ರಿ. ಹೋದ ತಕ್ಷಣ Photos ಅಂತೂ ಮಿಸ್ ಮಾಡ್ದಲೇ ತಗೋತೀವಿ.
ಆಚೆ ಆ ಕಡೆ ಹೋಗ್ತೀಯ, ಈ ಕಡೆ ಬರ್ತೀಯಾ?
ಬಾ.
ಮತ್ತೆ
ಆ್ಯಂಡ್ ಫೈನಲಿ ಕೇಕ್ ಕಟ್ ಮಾಡಾಯಿತು. ಎಲ್ಲ ಮಕ್ಕಳು ಕೂಡ ಫೈನಲಾಗಿ ವೇಟ್ ಮಾಡ್ತಿದ್ದಿದ್ದು ಅದು ಕೇಕ್ನ ಫಸ್ಟು ತಿಂದು ಖಾಲಿ ಮಾಡಬೇಕು ಅಂತ ಹೇಳಿ.
ಕೇಕ್ ಕಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಆ್ಯಕ್ಚುಲಿ ಲಿಟ್ರಲಿ ಅವರಿಗೆ ಕೇಕ್ ತಿನ್ನಬೇಕು, ಅದು ಟೇಸ್ಟ್ ಹೇಗಿದೆ ನೋಡಬೇಕು, ಫಸ್ಟ್ ಅದನ್ನು ಖಾಲಿ ಮಾಡಬೇಕು ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಫೈನಲಿ ಎಲ್ಲನೂ ಕೂಡ ಚೆನ್ನಾಗಿ ಆಯಿತು. ನಾನು ಕೇಕ್ ಕಟ್ ಮಾಡಿಸಿ Photos ಎಲ್ಲ ತೊಗೊಂಡು, ಆ್ಯಂಡ್ ಊರಿಂದನೂ ಕೂಡ ಅಪ್ಪ ಕೂಡ ಬಂದಿದ್ದರು. ಅಮ್ಮಂಗೆ ಕೂಡ ಕೆಲಸ ಇದ್ದಿದ್ದರಿಂದ ಇಬ್ಬರೂ ಒಟ್ಟಿಗೆ ಬರೋದಕ್ಕಾಗಲ್ಲ. ಊರಲ್ಲಿ ಹಸು ಎಮ್ಮೆ ಎಲ್ಲ ಇರೋದ್ರಿಂದ ಈಗ ಇಬ್ಬರೂ ಒಟ್ಟಿಗೆ ಬರೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಮಾತ್ರ ಬಂದಿದ್ದರು. ಈಗ ಆಲ್ಮೋಸ್ಟ್ ಎಲ್ಲ ಫೋಟೋ ಗೀಟೋ ಎಲ್ಲ ಮುಗೀತು ಒಂದು ರೌಂಡು. ಈಗ ನೆಕ್ಸ್ಟ್ ಏನಿದ್ರು ಹೊಟ್ಟೆ ಕೂಡ ಚುರು ಚುರು ಅನ್ನೋದಕ್ಕೆ ಶುರು ಆಯಿತು. ಹಾಗಾಗಿ ಊಟ ಮಾಡೋಣ ಅಂತ ಹೇಳಿ ಹಾಗೆ ಒಂದು ನಿಮಗೋಸ್ಕರ ಅಂತ ಎಲ್ಲ ಕೂಡ ಆ್ಯಂಬಿಯನ್ಸ್ ಹೇಗಿದೆ ಅಂತ ಹೇಳಿ Food ಬರೋ ಅಷ್ಟೊತ್ತಿಗೆ ಒಂದು ಹಾಗೆ ತೋರಿಸ್ತಾ ಇದ್ದೀನಿ. ಒಂದು 20 ಸೆಕೆಂಡ್ಸ್ ನೋಡಿ ಹೇಗಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಇದು Ppub ಆಗಿರೋದ್ರಿಂದ ನಿಮಗೆ ಮಾಕ್ಟೈಲ್ಸ್, ಕಾಕ್ಟೈಲ್ಸ್ ಎಲ್ಲ ಥರನೂ ಕೂಡ ಅವೈಲಬಲ್ ಇರುತ್ತೆ. ನಾವು ಆ್ಯಂಡ್ ನಾವು ಮಾಕ್ಟೈಲ್ಸ್ ತೊಗೊಂಡ್ವಿ, ಅವ್ರು ಕಾಕ್ಟೈಲ್ಸ್ ತೊಗೊಂಡ್ರು. ಆ್ಯಂಡ್ ಮಕ್ಕಳಿಗೆಲ್ಲರನ್ನೂ ಕೂಡ ಸ್ಟಾರ್ಟರ್ಸ್ ಎಲ್ಲ ಏನೇನು ಬೇಕು ಅಂತ ಕೇಳಿ ಎಲ್ಲನೂ ಕೊಡಿಸಿದಾಯಿತು. ಆ್ಯಂಡ್ ಅಲ್ಲಿ ಒಂದು ಸ್ಪೆಷಲ್ ಒಂದು ಡಿಶ್ ಇತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ, ಕಡೆ ತನಕ ನಿಮಗೆ ಗೊತ್ತಾಗಿದೆ. ತುಂಬ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ಆ್ಯಕ್ಚುಲಿ ಅವರೇ ಕೂಡ ರೆಕಮೆಂಡ್ ಕೊಟ್ಟಿದ್ದು ಇದನ್ನು ತಿನ್ನಿ ಅಂತ. ಬಟ್ ಅಲ್ಲಿ ಹೆಸರುಗಳು ಮಾತ್ರ ತುಂಬ ಡಿಫ್ರೆಂಟಾಗಿದೆ. ಒಂದು ಹೆಸರುಗಳು ಕೂಡ ನೆನಪು ಇಲ್ಲ ನಮಗಲ್ಲಿ. ಅದನ್ನು ಸ್ಪೆಲ್ ಮಾಡೋದು ಕೂಡ ಬರ್ತಾ ಇರಲಿಲ್ಲ. ಜಸ್ಟ್ ಅದನ್ನು ತೋರಿಸಿ ತೋರಿಸಿ ನಾವು ಅವರಿಗೆ ಆರ್ಡ್ರ್ ಮಾಡಿದ್ದಾಯಿತು. ಆ್ಯಂಡ್ ಒಂಥರ ಫುಡ್ಡು ಅಷ್ಟೇ ಓಕೆ, ತುಂಬ ಚೆನ್ನಾಗಿದೆ ಅಂತಲೂ ಇಲ್ಲ, ಇಲ್ಲ ತುಂಬ ಚೆನ್ನಾಗಿಲ್ಲ ಅಂತಲೂ ಇಲ್ಲ. ಆ್ಯಂಡ್ ನಿಮಗೇನಾದರೂ ಇನ್ ಕೇಸ್ ಇಷ್ಟ ಆಗಲಿಲ್ಲ, ಫಾರ್ ಎಕ್ಸಾಂಪಲ್ ಸ್ವಲ್ಪ ಸ್ಪೈಸ್ ಜಾಸ್ತಿ ಆಯಿತು, ಇಲ್ಲಾಂದರೆ ಸಾಲ್ಟ್ ಜಾಸ್ತಿ ಆಯಿತು ಅಂದರೆ ಮತ್ತೆ ಅವರು ರೀಕುಕ್ ಮಾಡಿ ನಮಗೆ ಒಂದು ಮಶ್ರೂಮ್ ಗೀ ರೋಸ್ಟ್ನ ನಮಗೆ ಮತ್ತೆ ಕೊಟ್ಟರು. ಬಟ್ ಅಲ್ಲಿ ಕೆಲವೊಂದು ಐಟಮ್ಸ್ಗಳು ತುಂಬಾ ಚೆನ್ನಾಗಿತ್ತು. ಲಾಸ್ಟಿಗೆ ನಾವಲ್ಲಿ ದಾಲ್ ಕಿಚಡಿ ತೊಗೊಂಡ್ವಿ. ಅದಂತೂ ನಮಗೆ ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಸ್ವಲ್ಪ ಸ್ಟಾರ್ಟರ್ಸ್ ತಿಂದು ಆದಮೇಲೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಮೇನ್ ಕೋರ್ಸಿಗೆ ಹೋಗೋದಕ್ಕೆ ಸ್ವಲ್ಪ ಹಾಗೆ Photos ಎಲ್ಲ ಕ್ಲಿಕ್ ಮಾಡಿಕೊಂಡು, ಏಕೆಂದರೆ ಇಲ್ಲಿ ತುಂಬ ಯಾರಿಗಾರು ಫೋಟೋ ಇಷ್ಟ ಇಲ್ಲ ಅನ್ನೋರು ಕೂಡ ಇಲ್ಲಿಗೆ ಬಂದರೆ ಈ ಆ್ಯಂಬಿಯನ್ಸ್ನ ನೋಡಿ Photos ತಗೊಳ್ಳೋಕೆ ಶುರು ಮಾಡ್ತಾರೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಎಲ್ಲ ಸೈಡಲ್ಲೂ ಕೂಡ ಫೋಟೋಸ್ಗೆ ತುಂಬ ಆಪ್ಷನ್ಸ್ ಇದೆ. ಯಾರಿಗಾರು ಫೋಟೋ ತುಂಬ ಇಷ್ಟ ಇದೆ, ನನಗೆ Photos ತೆಗೆಸ್ಕೋಬೇಕು ಜಾಸ್ತಿ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಪ್ಲೇಸಿಗೆ ಹೋಗಿ, ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ ಕೂಡ. ಸರ್ವಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ ಸರ್ವಿಂಗ್. ಆ್ಯಕ್ಚುಲಿ ನಾನು ಇದೇ ಹೇಳಿದ್ದು ಗೀ ರೋಸ್ಟ್ ಅಂತ ಹೇಳಿ. ಇದು ಸ್ವಲ್ಪ ಸ್ಪೈಸಿಯಾಗಿ ಸಾಲ್ಟಿ ಆಗಿತ್ತು. ಅದಾದಮೇಲೆ ಮತ್ತೆ ರೀಕುಕ್ ಮಾಡಿ ನಮಗೆ ತಂದುಕೊಟ್ರು, ಚೆನ್ನಾಗಿಲ್ಲ ಅಂತ ಹೇಳಿ ನಾವು ಅವರಿಗೆ ಹೇಳಿದಾಗ. And next time okay, better ಆಗಿತ್ತು, ತುಂಬ ಓಕೆ ಅನ್ನಲ್ಲ, ಬೆಟರ್ ಆಗಿತ್ತು. ಬಟ್ ಕೆಲವೊಂದು 2-3 ನಾವು ತೊಗೊಂಡಿದ್ದ ಫುಡ್ಡಲ್ಲಿ ಬೇಬಿಕಾರ್ನ್ ಫ್ರೈ ಇರ್ಬೋದು ಆ್ಯಂಡ್ ಪನ್ನೀರ್ ಇರ್ಬೋದು. ಆ್ಯಂಡ್ ನೆಕ್ಸ್ಟ್ ಆ್ಯಂಡ್ ಇನ್ನೊಂದು ತಂದೂರಿ ರೋಟಿಯಲ್ಲಿ ಒಂದು ಸ್ಟಾರ್ಟರ್ ಅವರೇ ರೆಕಮೆಂಡ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಅದನ್ನು ತಂದುಕೊಟ್ರು. ಅದಂತೂ ನಮಗೆ ತುಂಬಾ ಇಷ್ಟ ಆಯಿತು. ಚೀಸಿಯಾಗಿ ಮೇಲೆಲ್ಲ ಆ್ಯಂಡ್ ಸ್ವಲ್ಪ ಲೈಟಾಗಿ ಖಾರವಾಗಿ ತುಂಬ ಚೆನ್ನಾಗಿತ್ತು. ಅದಂತೂ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಅದೊಂದು ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬೇರೆ ಎಲ್ಲ ಸ್ಟಾರ್ಟರ್ಸ್ ಮೇನ್ ಕೋರ್ಸ್ಗಿಂತ. ಆ್ಯಂಡ್ ಅದನ್ನೆಲ್ಲ ಮುಗಿಸಿ ಅಲ್ಲಿಂದ ಮನೆಗೆ ಹೊರಟ್ವಿ. ಆ್ಯಂಡ್ ಇದಾಗಿತ್ತು ಒಂದು ನನ್ನ ಪುಟ್ಟ ವ್ಲಾಗ್. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you everyone.